ಜಯ ಗುರು ಜಯ ಗುರು ಜಯ ಗುರು ಸಿದ್ಧ ಭಯ ಹರ ಭಯ ಹರ ಭವ ಹರ ಸಿದ್ಧ. ಭಾರತ ಭೂಮಿಗೆ ನೀನೆ ಪ್ರಸಿದ್ಧ, ಕೀರುತಿ ಪೇಳಲು ವೇದಕ ಸಾಧ್ಯ.
ಸರ್, ಶಿರ್ಡಿ ಸಾಯಿಬಾಬಾ ಅವರವರಿಗೂ ಹಾಗೂ ಆ, ನಮ್ಮ ಪರಮ ಪೂಜ್ಯ ಸಿದ್ಧಾರೂಢ ಅಪ್ಪರವರಿಗೂ ಅವಿನಾಭಾವ ಸಂಬಂಧ ಇದೆ ಅಂತ ಆ, ನಾವು ಎಲ್ಲ ಕೇಳಿದೀವಿ ಸರ್. ಅದ್ರ ಕುರಿತು ಒಂದಷ್ಟು ವಿಷಯಗಳು ಹೇಳೋದಾದ್ರೆ ಸರ್.
ಹೌದು, ಈ ಮಾತು ಬಹಳಷ್ಟು ಸತ್ಯ. ಅವಿನಾಭಾವ ಸಂಬಂಧ ಇದೆ. ಸಿದ್ಧಾರೂಢಪ್ಪನವರು ಮತ್ತು ಶಿರ್ಡಿ ಸಾಯಿಬಾಬಾನವರು ಒಂದೇ ನಾಣ್ಯದ ಎರಡು ಮುಖವಿದ್ದಂತೆ. ಹೆಂಗಂದ್ರೆ ಸಿದ್ಧಾರೂಢಪ್ಪನವರ ಈ ಭಾಗದಲ್ಲಿ ಎಲ್ಲಾ ಭಕ್ತರ ಸಂಕಲ್ಪಾದಿಗಳನ್ನು ಈಡೇರಿಸಿಕೊಂಡು ಎಲ್ಲರಿಗೂ ಶಾಂತಿಯನ್ನು ಲಭಿಸ್ತಾ ಇಲ್ಲೇ ಇದ್ರೆ, ಆ ಮಹಾರಾಷ್ಟ್ರದ ಭಾಗದಲ್ಲಿರ್ತಕ್ಕಂತ ಎಲ್ಲಾ ಭಕ್ತರಿಗೂ ಶಿರ್ಡಿ ಸಾಯಿಬಾಬಾರು ಅವರಾಗಿದ್ದರು. ಹೆಂಗಂತಂದ್ರೆ ಈಗ ಶಿ- ಶಿಲಾಮೂರ್ತಿಯನ್ನು ತರಬೇಕಾದ್ರೂ ಕೂಡ ಒಂದೇ ಶಿಲೆ, ಒಂದೇ ಶಿಲೆ ಬಾಬಾ, ಒಂದೇ ಶಿಲೆಯಲ್ಲಿ ಬಾಬಾನವರ ಮೂರ್ತಿಯಾಗಿ ಕ ಇಟ್ಟಿರ್ತಕ್ಕಂತ ಶಿ ಹಂಗೈತ್ ಶಿಲೆ. ಇಲ್ಲಿ ಹುಬ್ಬಳ್ಳಿ ಸದ್ಭಕ್ತರು ಅಜ್ಜನವರ ಮೂರ್ತಿ ಮಾಡಿಸ್ ಮಾಡಿಸ್ಬೇಕಂತ ಹೋದಾಗ ಆ ಇಲ್ಲಿಂದ ಒಂದು ಐವತ್ ಸುಮಾರು ಐವತ್ ಜನ ಹೋಗಿರ್ತಾರೆ ಗಾಡಿಗೆ. ಐವತ್ ಜನ ಗಾಡಿಗೆ ಹೋದಾಗ ಶಿರ್ಡಿ ಸಾಯಿಬಾಬಾ ಬಾಬಾ ಅವರು ನಿಂತಿರ್ತಾರಂತೆ ಭಕ್ತರ ಜೊತೆಗೆ ಅವರು ಮಾತಾಡ್ಕೊಂತ. ಇವ್ರು ಹೋಗಿ ನಮಸ್ಕಾರ ಮಾಡಿಲೆ, ಏನಪ್ಪಾ ಹುಬ್ಬಳ್ಳಿಯಿಂದ ಬಂದ್ರ್ಯಾ ಬರ್ರಿ ಅಂತಂದ್ ಕರೆದಾಗ ಇವ್ರಿಗೆ ಆಶ್ಚರ್ಯ ಆಕೈತಂತೆ. ನಾವಿನ್ನೂ ಯಾರಂತ ಹೇಳಿಲ್ಲ, ಹೆಂಗ್ ಗೊತ್ತಾಯ್ತು ಇವ್ರಿಗೆ ಅಂತಂದ. ಅವಾಗ ನೀವು ಹುಬ್ಬಳ್ಳಿಯಿಂದ ಬಂದಿರಿ, ಈಗ ಎಲ್ಲರೂ ನೀವು ಸ್ವಲ್ಪ ಕೈಕಾಲ್ ಮುಖ ತೊಳ್ಕೊಂಡು ರೆಸ್ಟ್ ವಿಶ್ರಾಂತಿ ಪಡ್ಕೊಂಡು ಆ ಬರ್ರಿ, ಇಲ್ಲಿದೆ ಎಲ್ಲ ಇದೆ ಅಮೃತ ಶಿಲೆ, ಸಿದ್ಧಾರೂಢ ಮೂರ್ತಿ ಆಗ್ತಕ್ಕಂತ ಶಿಲೆ, ಇದನ್ನು ಬಹಳಷ್ಟು ಜಾಗರೂಕತೆಯಿಂದ ಹೋಗಿ ಮುಟ್ಟಿಸು ತಗೋ ತೆಗೆದುಕೊಂಡು ಹೋಗ್ರಿ ಅಂತ ಹೇಳ್ತಾರಂತ. ಅವ್ರಿಗೆಲ್ಲರಿಗೂ ಇಲ್ಲಿಂದ ಐವತ್ತು ಜನ ಹೋಗಿರ್ತಕ್ಕಂಥ ಎಲ್ಲರಿಗೂ ಆಶ್ಚರ್ಯ ಆಕೈತಂತೆ.
ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯೆಯ ಶಿವ ಕರೆದೊಯ್ಯೆಯ.
ಅವಾಗ ಏನಪ್ಪಾ ಸಿದ್ಧಾರೂಢ ಬೇರೆ ಇಲ್ಲ, ಬಾಬಾನವ್ರು ಬೇರೆ ಇಲ್ಲ ಅಂತಂದು ಹೋಗ್ತಕ್ಕ ಹೋಗಿರ್ತಕ್ಕಂತ ಭಕ್ತರು ಕೂಡ ಇವರವರು ಮಾಡ್ತಿರ್ತಾರಂತೆ. ಹಂಗ ಅವಿನಾಭಾವ ಸಂಬಂಧ ಇನ್ನೂ ಹೆಚ್ಚಿಂದ ಬಹಳಷ್ಟು ಸಂಬಂಧ ಅವ್ರದ್ದು. ಒಂದೇ ನಾಣ್ಯ ಎರಡು ಮುಖ ಇದ್ದಂತೆ. ಇಲ್ಲಿ ಯಾ ಇಲ್ಲಿ ಯಾರಾದ್ರೂ ಏನಾದ್ರು ಭಕ್ತರು ಬಂದಾಗ ಅಲ್ಲಿ ಹೋಗ್ತಂತ ಹೋಗಿ ಬರೀತಿರ್ತಾರಂತೆ. ಅಲ್ಲಿ ಭಕ್ತರು ಇಲ್ಲಿ ಬಂದಾಗ ಅಲ್ಲಿ ಹೋಗಿ ಬರ್ತಾರೆ ಅಂದ್ರೆ ಹೋಗಿ ಬರೀತಿರ್ತಾರಂತೆ. ಹಂಗ ಹಂಗ ಬಹಳಷ್ಟು ಅವಿನಾಭಾವ ಸಂಬಂಧ ಬಾಬಾ ಅವರಿಗೆ ಮತ್ತು ಸಿದ್ಧಾರೂಢಪ್ಪನವರಿಗೆ. ಮತ್ತೆ ಅವರು ಶಿರ್ಡಿ ಸಾಯಿಬಾಬಾರವರು ದೇಹ ಬಿಟ್ಟಾಗ ಸಿದ್ಧಾರೂಢಪ್ಪನವ್ರು ಇಲ್ಲೇ ಇದ್ರಂತೆ. ಇಲ್ಲೇ ಇದ್ಕೊಂಡಾಗ ಅಯ್ಯೋ ನನ್ ಮಹಾರಾಷ್ಟ್ರ ನನ್ ಆ ಮಹಾರಾಷ್ಟ್ರ ಭಾಗದೊಂದು ಕಣ್ಣು ಹೋತಲ್ಪ ಅಂತ ಹಿಂಗೇನೋ ಅಂದಿದ್ರಂತೆ.
ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ? ನಿನ್ನ ಜೊತೆಗೆ ನಾನು ಬರುವೆ, ಕರೆದೊಯ್ಯೆಯ ಶಿವ, ಕರೆದೊಯ್ಯೆಯ.
ಯಾವ ಭಕ್ತರಿಗೂ ಅನ್ಯತಾ ಭಾವಿಸ್ತಿದ್ದಿಲ್ಲ ನಮ್ಮ ಸಿದ್ದಾಡಪ್ಪ. ಎಲ್ಲರೂ ನನ್ನವರೇ, ಎಲ್ಲರೂ ನನ್ನವರು ಅಂತ ಭಾವಿಸಿ ಎಲ್ಲರಿಗೂ ಆಶೀರ್ವಾದ ಮಾಡ್ತಕ್ಕಂತ ಏಕೈಕ ಜಗದ್ಗುರು ಮಹಾತ್ಮ ಸಂತ ಸತ್ಪುರುಷ ಅಂತಂದ್ರೆ ಸಿದ್ದಾಡಪ್ಪ ಅಂದ್ರೆ ತಪ್ಪಲಾಗಲಿಕ್ಕಿಲ್ಲ.
ಸಿದ್ಧಾರೂಢ.
ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವುದೇ ಜಾತಿ ಆಧಾರ, ಯಾವ್ದು ಜಾತಿ ಭೇದ ಭಾವ ಏನು ಇಲ್ಲ ಇಲ್ಲಿ. ಎಲ್ಲರಿಗೂ ಒಂದೇ ಪ್ರಸಾದ, ಎಲ್ಲರಿಗೂ ಒಂದೇ ದಾಸೋಹ, ಎಲ್ಲರಿಗೂ ಒಂದೇ ಧ್ಯಾನ, ಎಲ್ಲರಿಗೂ ಒಂದೇ ಇಲ್ಲಿ. ಎಲ್ಲರಿಗೂ ಸಿದ್ದಾಡಪ್ಪ ಒಬ್ಬನೇ. ಹಿಂಗ ಸಿದ್ದಾಡಪ್ಪನ ಯಾರು ಸಿದ್ದಾಡಪ್ಪ ಅದಾನಂತ ತಿಳ್ಕೊಂಡು ಇಲ್ಲಿ ಬರ್ತಾರೋ ಸಿದ್ದಾಡಪ್ಪ ಅವ್ರಿಗೆ ಎಂದಿಗೂ ಕೈ ಬಿಟ್ಟಿಲ್ಲ. ಮತ್ತೆ ಸಿದ್ದಾಡಪ್ಪ ಅವ್ರ ಬೆನ್ನಿಂದ ನಿಂತು ಸದಾವಕಾಲ ಅವ್ರು ಕಾಯ್ತಾ ಇರ್ತಾನ. ಇಲ್ಲಿ ಯಾರು ಬಂದು ಸಿದ್ದಾಡಪ್ಪನ್ನ ನೆನೆಸಿ ಅಜ್ಜ ನನ್ಗೆ ಹಿಂಗ ಆಗತ್ತೈತಿ, ಹಿಂಗ ಆಗೈತಿ ಅಂತ ನಡ್ಕೊಂತಾರೋ ಅವ್ರಿಗೆ ಅದ ತತ್ಕ್ಷಣನೂ ನೀಡ್ತಕ್ಕಂತ ಒಂದು ಅಜ್ಜ ಅಂತ ಹೇಳ್ರಿ ತಪ್ಪಾಗಿಲ್ಲ.
ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ? ನಿನ್ನ ಜೊತೆಗೆ ನಾನು ಬರುವೆ, ಕರೆದೊಯ್ಯೆಯ ಶಿವ, ಕರೆದೊಯ್ಯೆಯ.
ಏನೋ ಪರಿಹಾರ ತಕ್ಷಣ ನೀಡ್ತಾನೆ. ಒಂದ್ ಸ್ವಲ್ಪ ಒಂದ್ ದಿವಸ, ಎರಡ್ ದಿವಸ, ಮೂರ್ ದಿವಸ, ಒಂದ್ ತಿಂಗಳನ್ನು ಬಿಡ್ತಾನ. ಹಂಗ ನಾವು ನಮ್ಮ ಸಂಕಲ್ಪಾದಿಗಳ ಮೇಲೆ ನಾವೇನೋ ನಾವು ಬೇಡ್ಕೊಂಡಿರ್ತೇವೋ, ನಾವ್ ಏನ್ ಸಂಕಲ್ಪ ಹರಿಕೆಗಳನ್ನ ನಾವು ಪಡ್ಕೊಂಡಿರ್ ಇಟ್ಕೊಂಡಿರ್ತೇವೋ, ನಾವು ಹೆಂಗ್ ತೀರಿಸ್ತೇವೆ, ನಾವ್ ಏನ್ ಸೇವೆ ಇಲ್ಲಿ ಮಾಡ್ತೇವೆ. ಇಲ್ಲಿ ಸೇವೆನೇ ದೊಡ್ಡ ಸೇವೆ. ಯಾರು ಬಂದು ಇಲ್ಲಿ ಕಸಬರ್ಗಿ ಸೇವೆ ಅಂದ್ರೆ ಯಾರು ಕಸ ಹೊಡೆದು ಹೋಗ್ತಾರಲ್ಲ, ಇಲ್ಲಿ ಯಾರು ಬಂದು ತಮ್ಮ ಬೆವರಿನ ಹನಿಯನ್ನು ಈ ಸಿದ್ದಾಡಪ್ಪನ ಅಂಗಳದಲ್ಲಿ ಕೆಡವಿ ಇಲ್ಲಿ ಏನು ಸೇವೆ ಮಾಡಿ ಅವ್ರು ಹೋಗಿ ಸಂಕಲ್ಪ ಮಾಡ್ಕೊಂಡ್ ಮನೆ ಮುಟ್ಟುಗೋ ಮುಟ್ಟುಗೊಳ್ಳದೆ ಅವ್ರ ಕೆಲಸ ಕಾರ್ಯಗಳು ಯಾವುದೇ ನಿರ್ವಿಘ್ನವಿಲ್ಲದೆ ಆ ಈಡೇರ್ತಾವ.
ಎರಡು ಹಾ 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 ಸೊ ಇದ್ರ ಕುರಿತು.
ಇದು ಸತ್ಯ ನಮ್ಗೆ ಆಗಿರ್ತಕ್ಕಂಥದ್ದು ಇದೆಲ್ಲ.